ನಮ್ಮ ಘನ ಸರ್ಕಾರ ಇವತ್ತು ಇನ್ನೊಂದು ಯೋಚನೆಯನ್ನ ಮಾಡಿದೆ, ಇಂದಿರಾ ಕಿಟ್. ಇಂದಿರಮ್ಮನ ನೆನಪಿನಲ್ಲಿ ಒಂದು ಇಂದಿರಾ ಕಿಟ್. ಗೊತ್ತಾಯ್ತಾ ಏನಂತ ಇದೇನಂದ್ರ ಯಾರಿಗಾದ್ರ? ಏನ್ ಗೊತ್ತಾ, ಮುಂಚೆ ಅನ್ನಭಾಗ್ಯ ಯೋಜನೆ ಬಂದಾಗ ಪಡಿತರ ಅಂದ್ರೆ ಕೆಲವು ಒಂದಷ್ಟು ದಿನಸಿಗಳನ್ನ ಸೇರಿಸಿ ಕೊಡ್ತಾ ಇದ್ರು, ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ. ಹಾಗೆ ಈಗ ಮತ್ತೆ 5 ಕೆಜಿ ಅಕ್ಕಿ ಸಿಕ್ಕತ್ತ ಹಂಗೆ ನಿಮ್ಗೆ. 5 ಕೆಜಿ ಅಕ್ಕಿ ಇನ್ನೇನ್ ಕೊಡ್ತಾ ಇದಾರಲ್ಲ, ಅದ ಇನ್ ಮುಂದೆ 5 ಕೆಜಿ ಅಕ್ಕಿ ಕೊಡಲ್ಲ, 10 ಕೆಜಿ ಕೊಡಲ್ಲ, 5 ಕೆಜಿ ಅಕ್ಕಿ. ಇನ್ನು 5 ಕೆಜಿ ಅಕ್ಕಿ ಬದಲಿಗೆ ಎಣ್ಣೆ, ಅಡಿಗೆ ಎಣ್ಣೆ, ಉಪ್ಪು, ಸಕ್ಕರೆ, 2 ಕೆಜಿ ಗೋಧಿ, ಬೇಳೆ, ಕಾಫಿ ಪುಡಿ, ಟೀ ಪುಡಿ ಇಷ್ಟನ್ನು ಕೂಡ ಕಿಟ್ಟನ್ನ ಮಾಡಿ ಇಂದಿರಮ್ಮನ ಹೆಸರಿನಲ್ಲಿ ನಮ್ಮ ಘನ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ,
ಫುಲ್ ಖುಷಿ ಆಗ್ಬಿಟ್ರು ಮೇಡಮ್ ಅವರೆಲ್ಲ, ಖುಷಿಯಾಗಿದ್ದಾರೆ.
ಮುಖ್ಯಮಂತ್ರಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಸರ್ಕಾರ ಇನ್ನು ಮುಂದೆ ಕೊಡ್ತಾ ಇದೆ.
ಓಕೆ,
ನಾವು ನಿಜಕ್ಕೂ ಕೂಡ ಈ ಒಂದು ಯೋಚನೆಗೆ, ಈ ಒಂದು ಯೋಜನೆಗೆ ನಾವು ಖಂಡಿತ ಜನಪರವಾದಂತ ಒಂದು, ಹೌದಾ? ನಾನು ಕೇಳ್ಬಿಡ್ತೀನಿ, ಇಲ್ಲಿ ಹೆಂಗಿದ್ರು ತಾವು ಬಂದಿದ್ದೀರಾ ಆಯ್ತಾ, ಮೀಟಿಂಗ್ ಮಧ್ಯದಲ್ಲಿ ಇದೊಂದಾಗ್ಲಿ. 5 ಕೆಜಿ ಅಕ್ಕಿನೇ ಬೇಕಾ, 10 ಕೆಜಿ ಅಕ್ಕಿ ಬೇಕಾ, ಈ ತರ ಎಲ್ಲಾ ಸೇರಿಸಿ ಕೊಡೋದು ಒಳ್ಳೇದ?
ಎಲ್ಲ
ಎಲ್ಲ ಬೇಕಲ್ವಾ?
ಮೈಕ್ ಕೊಡಿ, ಮೈಕ್ ಅವ್ರಿಗೆ.
ಈಗ 5 ಕೆಜಿ ಅಕ್ಕಿ ದುಡ್ಡು ಎಲ್ಲೋ ಯಾವ್ದೋ ಅಂಗಡಿಗೆ ಹೋಗೋದು, ಅದು ಇವಾಗ ಸದ್ಯ ದಿನಸಿಯಾಗಿ ಮನೇಲೆ ಉಳ್ಕೊಳ್ಳುತ್ತೆ. ಹೌದಾ?
ಹೌದು, ಕಿಟ್
ಒಳ್ಳೇದಾಯ್ತು.
ಹೇಳ್ರಕ್ಕ.
ಕೊಟ್ರೇನೆ ಒಳ್ಳೇದು, ಕಿಟ್
ಹಾ.
ಕಿಟ್ ಕೊಟ್ರೇನೆ ಒಳ್ಳೇದು.
ಕೊಟ್ರೇನೆ ಒಳ್ಳೇದು.
ಸೊ ಇಂದಿರಾ ಕಿಟ್ಗೆ ಜೈ, ಕರೆಕ್ಟಾ?
ಜೈ ಮೇಡಮ್.
ಹೌದು, ಇಂದಿರಾ ಫುಡ್ ಕಿಟ್ ಅಂತ ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ನಂಗೂ ಖುಷಿ ಆಯ್ತು, ನಿಮ್ ತರನೇ ಖುಷಿ ಆಯ್ತು. ಇನ್ ಮುಂದೆ ಖಂಡಿತ ನಮ್ಮ ಅನ್ನಭಾಗ್ಯದ ಯೋಜನೆಗೆ ಇನ್ನೊಂದಷ್ಟು ಶಕ್ತಿ ಸಿಕ್ಕತ್ತೆ ಇಂದಿರಾ ಕಿಟ್ ಯೋಜನೆಯಿಂದ ಅಂತ ನಾನು ಭಾವಿಸ್ತೀನಿ. ನಾನು ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛಿಸ್ತೀನಿ. ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗುತ್ತೆ ಅಂತ ಹೇಳಿದ್ದಾರೆ. ನಾಳೆ ಕ್ಯಾಬಿನೆಟ್ ಇದೆ, ನಾನು ಮುಂಚೆನೆ ಹೇಳ್ತಾ ಇದ್ದೀನಿ ಅಷ್ಟೇ ನಿಮ್ಗೆ ಮಾಹಿತಿಗೆ, ಯಾಕಂದ್ರೆ ಈಗಾಗ್ಲೇನೆ ನಮ್ಗೆಲ್ಲ ಮಾಹಿತಿ ಬರ್ತಾ ಇದೆ, ಇಂದಿರಾ ಕಿಟ್ ಕೊಡ್ಬೇಕಂತ ಯೋಚನೆ ಮಾಡ್ತಾ ಇದೀವಿ ಅಂತ. ಒಳ್ಳೇದು, ಜನರು ಕೂಡ ಒಪ್ಕೋತಾ ಇದ್ದಾರೆ ಅಂತ ನಾನು ಕೂಡ ನಾಳೆ ಸಭೆನಲ್ಲಿ ಹೇಳಲಿಕ್ಕೆ ಅನುಕೂಲ ಆಯ್ತು. ಇಷ್ಟು.